ಹಿಡಕಲ್ ಡ್ಯಾಂ ಹಿನ್ನೀರಿನಿಂದ ಮುಳುಗಡೆಯಾದ ಭೂಮಿಗೆ ಸರ್ಕಾರ ಶೀಘ್ರವೇ ಪರಿಹಾರ ನೀಡುವಂತೆ ಒತ್ತಾಯಿಸಿ ಮಾಸ್ತಿಹೊಳಿ ಗ್ರಾಮದ ರೈತರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ನಿರಂತರ ಧರಣಿ ನಡೆಸಿದ್ದಾರೆ. ಇದಕ್ಕೂ ಮೊದಲು ಇಲ್ಲಿನ ರಾಣಿ ಚೆನ್ನಮ್ಮ ವೃತ್ತದಿಂದ ಕರ್ನಾಟಕ ನೀರಾವರಿ ನಿಗಮದ ಕಚೇರಿವರೆಗೂ ಪ್ರತಿಭಟನೆ, ಬಡವರ ನೆರವಿಗೆ ಬಾರದ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ನೀರಾವರಿ ನಿಗಮದ ಮುಖ್ಯ ಅಭಿಯಂತರ ಅಧಿಕಾರಿಗಳಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪರಿಹಾರ ಕೊಡಿ, ಇಲ್ಲವಾದರೆ ಒಂದು ತೊಟ್ಟು ವಿಷ ಕೊಡಿ ಎಂದು ರೈತರು ಆಕ್ರೋಶ ಹೊರಹಾಕಿದರು. ನೀರಾವರಿ ಕಚೇರಿ ಮುತ್ತಿಗೆ ಹಾಕಿ ಪರಿಹಾರ ವಿಳಂಬ ಮಾಡುತ್ತಿರುವ ನೀರಾವರಿ ಅಧಿಕಾರಿಗಳ ವಿರುದ್ಧ ಧರಣಿ ಸತ್ಯಾಗ್ರಹ ನಡೆಸಿದರು.
ಅವ್ರ ಮುಂದೆನೆ ನಾನು ಫೋನ್ ಮಾಡಿದ್ದೆ, ಅವ್ರು ಹೇಳಿದ್ದಾರೆ. ಸೊ ಐದರ್ ಅವರು ಅವಾರ್ಡ್ ಆಗಿರೋ ಕಾಪಿ, ಚೆಕ್ ನಂಬರು ಅದನ್ನ ತೋರಿಸಿ, ಅದಾಗಿಲ್ಲ ಅಂದ್ರೆ ದುಡ್ಡರ ಕೊಡ್ಲಿ, ಅದರ ಪ್ರಕಾರ ನಾವು ಕೂಡ ಕ್ರಮ ಮಾಡ್ತೀವಿ.
ಸಾಹೇಬ್ರು ಹೇಳಿದಂಗ ನಮಗೆ ಅವಾರ್ಡ್ ಡೇಟು, ಚೆಕ್ ನಂಬರು, ಯಾವ ಡೇಟ್ಗೆ RTGS ಆಗಿತ್ತು, ಚೆಕ್ ನಂಬರ್ ಆಗಿತ್ತು, ಎಷ್ಟು ಕ್ಷೇತ್ರಕ್ಕ ಎಷ್ಟು ನಮ್ ಡಿಕ್ಟೋ ಕೊಟ್ರೆ ನಮ್ದು ಏನೂ ತಕರಾರಿಲ್ಲ. ನಾವು ನಮ್ ಧರಣಿ ಹಿಂದ್ ತಕೋತಾವ್. ಇನ್ನೊಂದೇನು ಕನ್ಫ್ಯೂಸ್ ಮಾಡತ್ತಾರ, ನಾನು DC ಸಾಹೇಬ್ರಿಗೆ ಇಲ್ಲೇ ಹೇಳ್ತಾನು. ಈಗ ನಾವೊಂದು ಮನುಷ್ಯ, ನಂದೊಂದು 8 ಎಕರೆ ಜಮೀನು ಮುಳುಗಡೆ ಆಗೈತಿ. ಆಲ್ರೆಡಿ ನಂಗೆ 4 ಎಕರೆ ಜಮೀನ್ದು ದುಡ್ಡು ಕೊಟ್ಟಿದಾರ. ಅದಕ್ಕ ಆ ಸರ್ವೆ ನಂಬರ್ ಅವಾರ್ಡ್ ಅದು ಬೀಳ್ತೈತಿ. ಅದನ್ನ ಹಚ್ಚಿ ಇವ್ರು ಮಾಡತ್ತಾರ. ನಾವು 8 ಎಕರೆ ಕೇಳಲಿಲ್ಲ, 4 ಎಕರೆಗೆ ಮೊದಲು ಕೊಟ್ಟದ್ದು ಬಿಟ್ಟು ಈಗ ಉಳೋದನ್ನ 4 ಎಕರೆ ಕೇಳ್ತಾವ. ಅದಕ್ಕೂ ಕೊಟ್ಟಿರಂದ್ರ ನಮ್ಗೆ ಚೆಕ್ ನಂಬರು ಯಾವ ಡೇಟ್ಗೆ ಯಾರಿಗೆ ಹೋತು ಅನ್ನೋದು ಕೊಟ್ರೆ ನಮ್ದು ಏನೂ ತಕರಾರಿಲ್ಲ, ನಾವು ಆರಾಮ ಇರ್ತೇವು. ಮತ್ತು ಇನಾಕಾರ ನಮ್ಮನ್ನ ಕಾಲಹರಣ ಮಾಡಕತ್ತಾರಂದ್ರ ನಾವು ಬಿಡಂಗಿಲ್ಲ. ಕೊಡ್ತಾವ್ರಿ, ನಾವು ಇಲ್ಲೇ ಇರ್ತಾವ್ರಿ, ನಿರ್ಣಯ ಇಲ್ಲೇ ಇರ್ತಾವ್ರಿ. ನಮ್ಮದು ಏನೋ ಒಂದು ಕರೆದು ನಾವು ಮೀಟಿಂಗ್.